ಸುದ್ದಿ ಹೇಳ್ತಾರೆ ಅದಕ್ಕೆ ನಮ್ಮ ಸಾವಳಿಗೆ ಅವ್ರ ಏನ ಕೇಳ್ತಾರ ನೋಡ್ರಿ ಆಗೈತಿ ನಿಮ್ಮ ಅವ್ವಾನದಿಂದ ಆಗಿಲ್ಲ ನಿಂದ ವಾದ ಐತಿ ನನ್ನ ಸೃಷ್ಟಿ ದಿಂದ ಅಂತ ಪುರಾಣ ಲೇಖಿ ಕೊಟ್ಟ ಹೇಳಿ ಇದರ ಕೊಟ್ಟ ಕಿಸ ಪುರಾಣದೊಳಗೆ ಇಲ್ಲೇ ಶಕ್ತಿ ದೊಡ್ಡ ಹೇಳು ಆಕಿದಿಂದ ಸೃಷ್ಟಿ ಆಗೈತಿ ನಂದ ಲೇಖಿ ನಾ ಪದ ಈಗ ನಿರಾಕಾರ ಕಸ್ತನ ಇದ್ರ ಅಚ್ಚಿ ಕಡೆ ನೀ ಹಚ್ಕೊತ ಬರಬೇಕು ಮುಂದಿನ ಸಂದಿಗೆ ಮತ್ತೊಂದ್ ಏನಂತ ಹೇಳಿ ಬಾಳ ಮಂದಿನ ಮೆಟ್ಟಿಗೆ ಹೆಚ್ಚಾನತ ಹೆಣ್ಮಕ್ಳನ್ನ ಇವ ಹ್ಞೂ ಇವ್ರಿ ಹೆಂಗಸ್ರನ್ನ ಮೆಟ್ಟಿಗೆ ಹಚ್ಚವ್ರು ಅದಾರಿ ಗಣಸ್ರನ್ನ ಅಲ್ಲಿ ಇವ್ರು ಆ ಇಲ್ಲಿ ಸೀರಿಯರ್ನ ಮೆಟ್ಟಿಗೆ ಹಚ್ಚೋದು ನೋಡಿ ಈ ಕಡೆ ಬಂದ ನೀವು ಯಾರ್ನ ಹಚ್ಚಲಿತ್ತನ ನಾವು ಅಲ್ಲಿ ಚಂದ್ರಗುಪ್ತರ್ಸ್ ಕಲ್ಲಾಗಿ ಬಿದ್ದಾನ್ ರೀ ಓ ಎಷ್ಟೋ ಮಂದಿ ಹೋದವ್ರೆಲ್ಲ ವಾದ್ದು ಬರ್ಲಾತರಿ ಸರಿ ಸೈಲಿದೊಳಗ ಹೋಗಿ ಅವನ ತಗೊಂಡು ಎಬ್ಸೋಣ ಬಂದ ಮೆಟ್ಟಿಗೆ ಹಚ್ಚ್ರಲೆ ಗಣಸರ್ನ ಎಬ್ಸಂಗಿಲ್ಲ ಇವ್ರು ಯಾಕ ಗಬಕ್ನ ಬಂದು ಹೆಂಗಸರ್ನ ಎಬ್ಸಾವ್ರು ಬಾಚ್ ಅಲೋ ಅಲ್ಲಿ ಕಲ್ಲಾಗಿ ಬಿದ್ದಾನೆ ಅಲ್ಲದ ಕೆಲಸ ಮಾಡಿ ಕೆಲಸ ಮಾಡಿ ಸ್ವತಃ ಹೊಟ್ಟಿಲೆ ಹುಟ್ಟಿದ ಮಗಳನ್ನ ಕಬ್ರ ಹಿಡದ್ ನೀವು ಅಪ್ಪ ಎಂತ ಮಗಳ ಮೇಲೆ ಮನಸ್ಸು ಮಾಡಿ ಚಂದ್ರಗುಪ್ತರಸ ಅರಸ ಗಜ ಕಲ್ಲಾಗಿ ಬಿದ್ದಾನ ಪಾತಾಳ ಗಂಗ್ಯಾಗ ವಾದವ್ರೆಲ್ಲ ಒದ್ದು ಬರ್ತಾರ ಯವಸ್ಕೊಂಡ ಯಾರತಾರವರ ಮತ್ತ್ ಅವನ ಮೆಟ್ಟಿಗೆ ಹಚ್ಬೇಕಲ್ಲ ಅಪ್ಪ ಅವನೇಕ ಬಿಟ್ಟಾನ ಅಲ್ಲೇ ಕಲ್ಲಾಗಿ ಬಿಳಕ್ ಅವನ ಹಚ್ಚಂಗಿಲ್ಲ ಇವ್ರ್ ತಗದ್ ಬೇರೆ ಐತಿ ಹೇಳ ಅದಕ್ಕೆ ಕೂಡ್ರಿ ಪುರಾಣ ಲೇಖಿ ಕೂಡ್ರಿ ಅವ್ರಿ ಎಲ್ಲ ಎಲ್ಲಂತ ಈಗೋ ಎಲ್ಲ ಅಂತ ಏ ಸುಳ್ಳ ಹೇಳ್ತೀ ಏ ನಿರಾಕಾರ ನಿರ ಗುಣದ ಆಚೆ ಕಡೆ ಇದ್ದಾಳಾಗಿ ಶಕ್ತಿಯಾಗಿ

ಕೊಂಜಿಯಾಗಿ ಶಕುನ ಹೇಳಲು ಘಟ ದೇವ ಲೋಕದ ಕೊರವಂಜಿಯಾಗಿ ಶಕುನ ಹೇಳಲು ಗಟ್ಟಿ ನೋಡ್ರಿ ಆಗು ಕಾರ ನಿರ ಗುಣದ ಅಚ್ಚಿ ಕಡೆ ಇದ್ದಕ್ಕಿದಾಳ ನಮ್ಮ ಆದಿಶಕ್ತಿ ಮಾವೀರ ಬಿಟ್ಟ ಮರ್ತಕ್ಕ ಬಂದಾಳೆ ಅಡ್ಡ ಕಟ್ಟಿ ಅಡ್ಡ ಬಾರಿಗೆ ಕಟ್ಟಿ ದೇವ ಲೋಕದ ಕೊರವಂಜಿಯಾಗಿ ಶಕುನಿ ಹೇಳ ಗಟ್ಟಿ ನೋಡ ನೀನು ಇದ್ರ ಅಚ್ಚಿ ಕಡೆ ಬರಾಮ ಬಾ ಬರ್ತಾ ನೋಡ ಬ್ರಹ್ಮ ವಿಷ್ಣುವನ ತಲಿವಿ ಕೇಳುತ್ತಾಳು ಏ ಹಿಡದು ಅವರ ರೊಟ್ಟಿ ಏ ನಿಮ್ಮ ಅವ್ರ ನಾನು ಮಸ್ತ ನೋಡಿದೇನ ಆಕೆ ಹತ್ತರ ಕೇಳ ಆಕೆ ಅಂಗೈದೊಳಗಿನ ಗ್ಯಾರಿಯಾಗಿ ಆಕೆ ಅಂಗೈದೊಳಗಿನ ಗ್ಯಾರಿಯಾಗಿ ಆಕೆಗೆ ಎಲ್ಲೋ ಯಾರ ಸರಿ

ಏನ್ ಹೇಳ್ತಾರ ನೋಡ್ರಿ ಪರಮಾತ್ಮನ ಸುದ್ದಿ ಹೇಳಿದ್ರವ ಹೇಳ ವರವ ಕೂಡ ಬೇಕು ಶಂಕರ ನೀನೇ ಸಭಾದೊಳಗ ಮಾಡತೀನೋ ಶರಣ ಶರಣ ಸರ್ವ ಜೀವಿಗಳ ಸಾಕಿ ಸಲುವಿದಂತ ಸಂಜೀವನ ಸಂಜೀವನಿಸಿದವನ ಪರಮಾತ್ಮನ ಸುದ್ದಿ ಹೇಳತೇನ್ರಿ ಹೇಳ ಎಂಬತ್ ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನತ್ರಿ ಭಗವಂತ ಭಗವಂತ ಹ ಎಂಬತ್ ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಇನ್ನ ಪರಮಾತ್ಮ ಅನ್ನ ಹಾಕುತ್ತಾನ ಮಣ್ಣಿನ ಪರಮಾತ್ಮ ಹಸದ ತಿರ್ಗಿಡ್ಲಾಕ್ತಿದ್ಲ ದೇವಲೋಕದಾಗ ಕೈಯಾಗ ಕಪಾಲಿ ಹಿಡ್ದಿದ್ದ ಹಿಡ್ದಿದ್ದ ದೇವಲೋಕದಾಗ ಹಸುದ ಮೂರು ಲೋಕ ಜಗ ಸುತ್ತ ವರ್ದ ಬಿಕ್ಕಿ ಬೀಳುತ್ತಿದ್ದ ಏನಾಯ್ತವಾಗ ಸೂರ್ಯ ಇದ್ದ ಇಂದ್ರ ಇದ್ದ ಚಂದ್ರ ಇದ್ದ ವರುಣ ಇದ್ದ ಗರುಡ ಇದ್ದ ಎಲ್ಲ ಗಂಡ ಎಲ್ಲಾ ಗಂಡದೇವರಿದ್ದು ಏನಾತ ಎಲ್ಲರೂ ಮನೆಗೊಟ್ಟು ತಿರುಗಿದ ಇವ್ರ ಪರಮಾತ್ಮನ ಹೊಟ್ಟಿ ತುಂಬ ಸುತ್ತಾಕತ್ತ ಕಂಡದ ಕೈಯಾಗ ನೀಗ್ಲಿಲ್ಲ ತಿರುಗಿದ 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 ತಿರುಗಿ ನನ್ನ ಅನ್ನಪೂರ್ಣನ ಮನೆಗೆ ಬಂದ ಭಿಕ್ಷಾ ಅಂದ ಹೊರಗ ಅಂಗಳಾಗ ನಿತ್ತ ಅವಾಗ ಒಂದ್ ದಗದಾತ್ರಿ ಏನತ್ತ ಯಾವ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಏನ್ ಮಾಡ್ಯಾವ ಯಾವಾಗ ಒಂದು ಮುಟ್ಟಿಗೆ ಅನ್ನ ನೀಡುವ ನೋಡಿ ರ ಹೊಟ್ಟಿ ತುಂಬಾ ಉಂಡ ಜಟಾಡಿಸಿ ನಿಂತ ಅವಾಗ ಹೇಳ್ತಾನಪ್ಪ ಯಾವ ಅನ್ನಪೂರ್ಣ ತಾಯಿ ಅನ್ನಪೂರ್ಣೇಶ್ವರಿ ನಾ ಹಸದ ಕುತ್ತಾಗ ರಗಡ ಕಡೆ ತಿರುಗಿ ಬಂದಿನ ಕರೆ ನಾನು ಹೊಟ್ಟೆ ಆಗಿದ್ದಿಲ್ಲ ನಿನ್ನ ಕಡೆ ಬಂದ ಮೇಲೆ ಹೊಟ್ಟೆ ತುಂಬ್ಯದ ಅಂದ್ರೆ ಜಗತ್ತಿನೊಳಗ ಅನ್ನಪೂರ್ಣೇಶ್ವರಿ ಆಗಿ ಮೆರಿಯ ತಿಳಿ ಆಶೀರ್ವಾದ ಮಾಡಿ ಬಂದ ಬಂದ ಯಾಕ ಮತ್ತ ಗಂಡ್ ದೊಡ್ಡ ಇದ್ದ ಹಾಕಬೇಕಾಗಿತ್ತಲ್ಲ ಅಪ್ಪನ ಹೊಟ್ಟಿಗೆಲ್ಲ ಯಾಕ್ರಿ ಹಾಕಿ ಪರಮಾತ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನ ಹಾಕ್ಯಾನ ಕರೆ ನಿನ್ನ ಪರಮಾತ್ಮ ಹಸದ ಕೂತಾಗ ನಿಮ್ಮ ಅಪ್ಪಗ ಅನ್ನ ನೀಡದಕ್ಕಿನ್ನ ಇವ್ರಿಗೆ ಅನ್ನ ಕೊಡಕ್ ಬಂದಿಲ್ರಿ ಇವರಿಗೆ ಇವರಿಗೆ ಅನ್ನ ಕೊಡ್ಲಕ್ ಬರಂಗಿಲ್ರಿ ಏನು ಕೊಡಕ್ ಬರ್ತೈತಿ ಇವ್ರು ಬರೀ ಬಿಕ್ಕಿ ಬೇಡ ಅವ್ರ ಅಟ್ಟದಾರ ಇವ್ರಿಗೆ ಕುಡುದತ್ ಗೊತ್ತಿಲ್ಲ ಇವ್ರಿಗೆ ಬರೀ ತಗೊಳ್ದಷ್ಟ ಗೊತ್ತೈತಿ ಇನ್ನೊಂದು ಮಾತ್ ಹೇಳಿದ್ರಿ ಏನತ್ತ ಗೋಪಿಯಾರೆಲ್ಲ ಮಾಡತ್ತಿದ್ರು ಸ್ನಾನ ಕೃಷ್ಣ ಕೊಳಲ ಊದಾಂಟ್ಲೆ ಸೀರೆಲ್ಲ ಹೋಗಿ ಗಿಡದಾಗುತ್ತ ಸೀರೆಲ್ಲ ಹೋಗಿ ಗಿಡದಾಗ ಕೂತವ ಕಾಯಾವ ಭಗವಾನ ಅವ್ರ ನೀರ್ನಾಗೆಲ್ಲ ನಿಮ್ ಹೆಂಗಸರು ಕೂತಿದ್ರು ನನ್ನ ಕೃಷ್ಣ ಪರಮಾತ್ಮ ಕೊಳಲು ಊದಾಂಟ್ಲೆ ಸೀರೆಲ್ಲಾ ಗಿಡದಾಗ ಕೂತಾವ ನೀವ್ ಯಾರ ಹೆಣ್ಮಕ್ಳ ಕೊಟ್ಟಾರ ಏನೋ ಸೀರಿಯತ್ ನನಗ ಜರ ಸಮಸ್ಯೆ ಬರ್ತದ್ರಿಪ ಈಕಡೆ ನಮ್ಮ ಹಂದ್ರಾಳ್ ಕಡೆ ಪದ್ಧತಿ ಹೆಂಗೈತಿ ಗೊತ್ತೇನ ಹೆಣ್ಮಕ್ಳ ಜಳಕ ಮಾಡ್ಲತ್ತಂದ್ರ ಗಣ ಮಕ್ಳು ದೂರಿಂದ ಎಲ್ಲ ಜಾರಕ ನೋಡಿದ್ರ ಮರಿ ಮಾಡ್ಕೊಂಡು ಹೋಗ್ತಾರಿ ಹೋಗತಾರೀ ಕೆಳಗ ತೆಲಿ ಮಾಡಿ ಹೋಗ್ತಾರ ನಮ್ ಕಡೆ ಇದು ಪದ್ಧತಿ ಅಂತ ನಾವ್ ಕೈ ಹೇಳ್ತೀವಿ ಈ ಕಡೆ ರೀ ಯಾಕಂದ್ರ ಹೆಣ್ಮಕ್ಳ ಜಳಕ ಮಾಡ್ಲಾತ್ರ ಅಂದ್ರೆ ಗಣಮಕ್ಳ ತೆಳಗ ಕೆಲಿ ತೆಲಿ ಮಾಡಿ ಮರಿ ಮಾಡ್ಕೊಂಡು ಹೋಗ್ತಾರೆ ಮಕ್ಕಳು ಜಳಕ ಮಾಡಲ್ಲಿ ನಿನ್ನ ಕೃಷ್ಣ ಪರಮಾತ್ಮ ಯಾಕೆ ಹೋಗಿದ್ದು ಚಟ ಬಿದ್ದದ ನೀ ಹೆಂಗಸರ ಜಳಕ ಮಾಡಲಿ ಹೋಗುದು ಗಣಮಕ್ಳಿಗೆ ಚಟಾ ಬಿದ್ದದ ಹೆಂಗಸರ್ ಕತ್ತಿ ಕತ್ತಿಗೆ ಮುತ್ತ ಬಂದಂಗದೂ ಮಾನೋಳ ಮನ್ಸಾಗ ಮಾತಿನ ಪೆಟ್ಟ ಕಣದಳ ಕತ್ತಿಗೆ ಲತ್ತಿ ಪೆಟ್ಟ ಅಂದಾರ ನಿನ್ನ ಬಾಯಿ ಮಾತ್ಲಿ ಮಣಿಯಂಗೆ ಕಾಣಂಗಿಲ್ಲ ನಿನಗ ಲತ್ತಿ ಪೆಟ್ಟ ಇದ್ರ ಮಣಿಯಂಗೆ ಕಾಣ್ತೀವಿ ಅದಕ್ಕ ಒಂದ್ ಮಾತ್ ಹೇಳತಿಯನ್ರಿ ಎಲ್ಲ ನನ್ನಿಂದ ಆಗೇತಿ ನಾನ ಮಾಡಿ ನಾ ಬಾಳ ದೊಡ್ಡವ ನಾವ್ ಒಂದ್ ಮಾತ್ ಕೇಳಿದಿವ್ರಿ ಅವಂಗ ನಿನ್ನ ಪರಮಾತ್ಮ ಸರ್ಕಾರ ದೊಡ್ಡವ ಇದಂದ್ರ ಯಾಕ ಜಾಗ ಕೊಟ್ಟನ ಗಂಗವ್ಗ ಅಂದ ಅಂದ ಬಳಕ ಒಂದ್ ಮಾತು ಹೇಳಿದ್ರ ಅವ್ರ ಎಟ್ಟ ಚಂದ ಮಾತಾಡಂಗಿಲ್ಲ ಏ ನಿಮ್ಮ ಗಂಗಾ ಅಟ್ಟ ಎಲ್ಲಿ ಇಟ್ಟ ನಾವು ಗಂಗಾನ ನೆತ್ತಿ ಮ್ಯಾಗ ಚಂದ್ರಾಮ ಕೂತಾನತ್ರಿ ಹೋಗಿ ನಡ್ಬಾರ ಸಿಕ್ಕೊಂಡಿ ನಡ್ಬಾರ ಸಿಕ್ಕಿನ ಮೊದ್ಲು ಜಕ್ಕೊಂಡ್ ಬರೋತ್ ಹೇಳ್ತಾನಿ ವಿಚಾರ ಚಂದ್ರೋದಯ ಅಭ್ಯಾಸ ಆಗ್ಯದ ಲಕ್ಷ್ಮಣನಂದ ಎಲ್ಲಿ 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 ಗಂಗಾನ ನೆತ್ತಿ ಮ್ಯಾಗ ಕುತ್ತಿಲ್ಲ ಬರೇ ಸೈಡ್ ಕಿಟ್ಟನವನವ ಅಲ್ಲೇ ಪರಮಾತ್ಮ ಸೈಡ್ ಕದನ ಸೈಡ್ ಕಿಟ್ಕೊಂಡ್ ನೆತ್ತಿಯಾಗಿ ಇಟ್ಟಿಲ್ಲ ಗಂಗಾ ಎರಡನೇದ ಸುಳ್ಳು ಹೇಳಿದಿನಿ ಏನಕ್ಕ ಎಲ್ಲಮ್ಮನ ಬದಲು ಒಂದು ಸುಳ್ಳು ಹೇಳಿದಿ ಬಂದ ಚಂದ್ರಮ್ಮನ ಬದಲು ಇದು ಒಂದು ಸುಳ್ಳು ಇನ್ನೂ ಒಂದು ಸುಳ್ಳು ಹೇಳಿದಿ ಅದನ್ನು ನಿನಗೆ ಯಾವ್ದಾ ನಾ ಕೇಳಿದ್ನ ಒಂದು ಮಾತು ಬೇರೆ ಹೇಳುದೊಂದು ಬೇರೆ ಅವನ್ ಗಂಗ ನಾನು ಬಸವಣ್ಣ ಅಪ್ಪ ಕೋಡಿದ್ರ ಅದು ಎಲ್ಲಿ ಉಳದೈತಿ ಏನಾಗಿ ಉಳದೈತ ನಾ ಕೇಳಿನಿ ನಂದಿ ಕೋಲಾಗಿ ಉಳದೈತೆ ಹೇಳ್ತಾನ ನಂದಿ ಕೋಲಾಗಿ ಉಳಿದ್ರ ಬರೀ ಒಂದ ಇರ್ಬೇಕಾಗಿತ್ಲಾ ಎರಡು ನಂದಿ ಕೋಲ ಇಡತಾರ ನಡಿ ಇಲ್ಲೇ ಬರಡೋಲ್ಲ ಊರಾಗ ತೋರಿಸ್ತಾನ ನಿನಗೆ ಎರಡದ ನಂದಿ ಕೋಲ್ಗಳಲ್ಲಿ ನಿನಗೆ ಕೇಳಿದನ ಬರೀ ಒಂದ ನೀ ಎರಡು ನಂದಿ ಕೋಲ ಸುದ್ದಿ ಹೇಳತ್ತಿದಿ ನಂದಿ ಆದದ್ದು ಯಾವಾಗ ಇದು ಮೂರು ಕೋಡಿನ ಬಸವಣ್ಣ ತಳದಾಗಿದ್ದ ಏಳು ಕೋಡಿನ ಬಸವಣ್ಣ ಏಳು ಕೋಡಿನ ಬಸವಣ್ಣನ ಸುದ್ದಿ ಐತಿ ಅದ ನಂದಿ ನಾ ಈ ಕಡೆ ಸುದ್ದಿ ಕೇಳಿನಿ ಏನ ಏನ ಕೇಳಿದಿ ಚಂದ್ರಾಮದ ಗಂಗಾ ನನ್ ಎತ್ತಿ ಮ್ಯಾಗ ನಿಮ್ಮ ಗಂಗಾವು ನಡಬಾರ ಸಿಕ್ಕಾಳ ಬಿಡಿಸ್ ಬಾತ್ ಹೇಳಿದಿ ತಮ ಅಕ್ಕಿ ನಡಬಾರಕ್ ಸಿಕ್ಕಿಲ್ಲ ಇಲ್ಲ ಇವನ ಪಾಪ ಸಂಬಂಧ ಅಕ್ಕಿ ಬುಡುಕು ಬಂದ ಡೊಗೆ ನಿಮ್ಮ ಚಂದ್ರಾಮ ಅಕ್ಕಿ ನೀರು ಬೀಳ್ತಾವಿ ಅವನ ಮೇಲೆ ಅದು ಹೆಂಗೆ ಹೇಳ್ತಾನ ಕೇಳ ಹೆಂಗ ಯಾವ ಚಂದ್ರಾಮಗ ದಕ್ಷ ಬ್ರಹ್ಮ ಇಪ್ಪತ್ತೇಳು ಮಂದಿ ಹೆಣ್ಮಕ್ಳ ಕೊಟ್ಟ ಲಗ್ನ ಮಾಡಿದ್ದ ಯಾರಿಗೆ ಚಂದ್ರಗ ಚಂದ್ರ ಇದ್ರ ಪಕ್ಕ ತಳ ಹೇಳ್ತಾನೆ ಕೇಳಿನಾಗ ಇಪ್ಪತ್ತೇಳು ಮಂದಿ ತನ್ನ ಹೆಣ್ಮಕ್ಳ ಕೊಟ್ಟ ಚಂದ್ರಾಮಗ ಲಗ್ನ ಮಾಡಿದ್ದ ಚಂದ್ರಾಮ ಎಲ್ಲರಿಗೂ ಒಂದ ತರ ನಡ್ಕೋಲಿಲ್ಲ ಯಾಕ ಲಾಸ್ಟ್ನೇದಕ್ಕಿ ಹೇಳ್ತಿದ್ದೀ ಸಣ್ಣಕ್ಕಿ ರೋಹಿಣಿ ಹೇಳಿ ಅಕ್ಕಿ ಮೇಲೆ ಬಾಳ ಮೋಹ ಇದ್ದ ಪ್ರೀತಿ ಇದ್ದ ಮಾಯಾ ಅಕ್ಕಿ ಮೇಲೆ ಹೆಚ್ಚ ಮಾಯಾ ಮೋಹ ಇದ್ದ ಈ ಇಪ್ಪತ್ತಾರು ಮಂದಿ ಹೆಣ್ಮಕ್ಳೆಲ್ಲ ಹೋಗಿ ಅಪ್ಪನ ಮುಂದೆ ಕಾಗಳಿ ಹೇಳ್ತಾರ ಏನತ್ತ ಯಪ್ಪ ನಮಗ ಇಪ್ಪತ್ತೇಳ ಮಂದಿಗೆಲ್ಲ ಕೊಟ್ಟ ಚಂದ್ರಮಗ ಲಗ್ನ ಮಾಡಿ ಮಾಡಿ ಖರೇ ಅವ ಬರೇ ರೋಹಿನಿ ಮೇಲೆ ಅಟ್ಟ ಮೋಹ ಅದನಿಪ್ಪ ನಮ್ ನೋಡವಲ್ಲ ನಮನ ಕಣ್ಣೈತಿ ನೋಡುವಲ್ಲ ಭೇದ ಭಾವ ನಮಗಂದಾಗ ಒಂದ ಸಲ ಬಿಟ್ಟು ಎರಡು ಸಲ ತಾಕಿತ ಮಾಡಿದ ದಕ್ಷ ಬ್ರಹ್ಮ ಹೋಗಿ ಚಂದ್ರಾಮಗ ಎಲ್ಲ ನೋಡ್ಕೋ ಎಲ್ಲಾ ಅಷ್ಟ ತಿಳ್ಕೊ ತಿಳಿನ ಕೊಟ್ಟನೇ ಹೋದ್ ಚಂದ್ರ ನೋಡ್ಕೊಳ ಅಂದ್ರೆ ಎಲ್ಲಾ ಒಂದ್ ತರ ನೋಡ್ಕೋ ಭೇದ ಭಾವ ಮಾಡಿದ ಅಂದ್ರ ಕೇಳಿ ಲೀವನ್ ಕೈನ ಹೇಳ ಇವ್ ಕಣದ ಚಂದ್ರ ಇವಂದ ಸೊಕ್ಕ ಸೊಕ್ಕ ತಗೊಂಡಿವಕ್ ಬಂದಿತ್ಲ ಒಳಗ ಕಳಿ ಮೇಲೆ ತನಗ ಸೊಕ್ಕ ಬಂದಿತ್ತು ಅವಾಗ ಅಗದಾತ್ರಿ ಏನು ಮತ್ತೆ ಹೆಣ್ಮಕ್ಳಕ್ ಕಾಗಾಳಿ ತಗೊಂಡು ಹೋದ್ರ ಅಪ್ಪನ ತಕ್ಕ ಹೊಳೆ ಯಾವ ದಕ್ಷಾ ಬ್ರಹ್ಮ ಬಂದ ಚಂದ್ರ ಒಂದ್ ಸಲ ಬಿಟ್ಟು ಮೂರು ಸಲ ಹೇಳು ನಿನಗ ಬುದ್ಧಿ ಬರುವತ್ತಂದ್ರ ನಿನ್ನ ಕಳಿ ಮೇಲೆ ನಿನಗ ಇಷ್ಟೊಂದು ಬಂದದ ಬಂದೈತಿ ಹ ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ತಲ್ಲಿ ಹೋಗಿ ಸ್ವತಃ ಮಾವು ಕೂತಕೊಂಡ ಸ್ರಾಪ ಕೊಟ್ಟ ಚಂದ್ರರಾಮಗ ಇದು ಯಾವ ಪುರಾಣಪ್ಪ ಅಂದ್ರೆ ವಿಚಾರ ಚಂದ್ರೋದಯ ಓದಿ ನೋಡು ಅದ್ರ ಪಕ್ಕ ಸಿಗತತಿ ನಿನಗ ಯಾವಾಗ ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ತಲ ರೋಗ ಶ್ರಾಪ ಕೊಟ್ಟಲ ಚಂದ್ರಾಮ ಓಡ್ಯಾಡ್ಲಾಕತ್ತ ದೇವಲೋಕದೊಳಗೆ ಹೆಂಗ ಮಾಡಿ ಪಾಪ ಹೇಳಿ ಎಲ್ಲಿ ಹಾದು ಓಡಿ ಪರಮಾತ್ಮನ ಕಾಲಿಗೆ ಬಿದ್ದ ಬಾ ಭಗವಂತ ಯಾವ ಕುಷ್ಠ ರೋಗ ಹತ್ತಿತ್ತ ಪರಮಾತ್ಮನ ಹೋಗಿ ಕೇಳ್ತಾನ ಚಂದ್ರಾಮ ಏನತ್ತ ನಮ್ಮ ಮಾವ ನನಗರೇ ಶ್ರಾಪ ಕೊಟ್ಟ ಹತ್ಲೇ ಕು ರೋಗ ಅಂತ ಹೇಳಿ ದಯವಿಟ್ಟು ದನಿಗಿ ಮಾಡ್ಬೇಡ್ರಿ ಕುಷ್ಟರೋಗ ಅಂತ ಹೇಳಿ ಶ್ರಾಪು ಕೊಟ್ಟನು ಇದನ್ನ ಎಲ್ಲಿ ತೊಳಿಕೊಳ್ಳಿ ಪರಮಾತ್ಮ ಅಂದ ಅವಾಗ ಅವಾಗ ಪರಮಾತ್ಮ ಹೇಳ್ತಾನ ಏನತ್ತ ನೋಡು ಜಗತ್ತ ಎಂಬತ್ ನಾಲ್ಕು ಲಕ್ಷ ಜೀವರಾಶಿದ ಪಾಪ ತೊಳೆಕಿನ ಗಂಗಾವ್ ಗಂಗಾ ಆಕಿನ ನಾನನ್ ತಾಗದ ನೀ ಬಾಂದಾಕಿ ಮಗಲಾಗ ನಿನ್ನ ಕುಷ್ಠ ರೋಗ ಎಲ್ಲ ತೊಳ್ದ ಹೋಗ್ತತಿ ಸದಾಕಾಲ ನೀ ಬಂದಾಕಿ ಮಗಲಾಗ ಕುಂಡ್ರಾಕಿ ತ್ಯಾಕ ಆಕಿ ನೀರ್ ನಿನ್ನ ಮೈ ಮೇಲೆ ಬಿದ್ರೆ ನಿನ್ನ ಕುಷ್ಠ ರೋಗ ತೊಳೆದ ಹೋಗ್ತತಿ ಅಂದಾಗ ನಿನ್ನ ರೋಗ ತೊಳಕೊಳಾಕ ಬಂದ ನೀಡ್ ಒಗೆದಿ ಹೋಗ್ ಕಣದ ಲಕ್ಷ್ಮಣ ಅಲ್ಲ ನೀನು ಉಪಕಾರ ಅಪ್ಪ ಉಪಕಾರ ಮಾಡ್ಲಿ ಉಪಕಾರ ಮಾಡ್ಕೊತ ಹತ್ತತಿ ನಿನ್ನ ರೋಗ ತೊಳಕಿನ ಮತ್ತ ಆ ಮಲ್ಲೈ ದೊಡ್ಡವತ್ತು ನೋಡ್ರಿ ಶ್ರೀಶೈಲ ಮಲ್ಲಯ್ಯ ಶ್ರೀಶೈಲ ಮಲ್ಲ ಭಾಳ ದೊಡ್ಡವಂತ ಹೇಳತ ಹೇಳೊಂದು ಮಾತು ಹೇಳತನಿ ಕೇಳು ಶ್ರೀಶೈಲ ದೊಡ್ಡ ದೊಡ್ಡಮ್ಮ ನೀ ಹೇಳ್ತಿ ವರ್ಷಕ್ಕೊಮ್ಮೆ ಎಷ್ಟೋ ದೇಶ ಎಲ್ಲ ಹೋಗ್ತದ ಶ್ರೀಶೈಲಕ ಶ್ರೀಶೈಲಕ್ ಹೋಗ್ತಾರ ಶ್ರೀ ಶೈಲಕ ಡೈರೆಕ್ಟ್ ಮಲ್ಲಿನಾಥ ಭೇಟಿ ಆಗಂಗಿಲ್ಲ ಮಲ್ಯ ಭೇಟಿ ಮಲ್ಲೈಗೆ ಭೇಟಿ ಕೊಡಂಗಿಲ್ಲ ಅವ್ರ ಹೋಗ್ತಾರ ಪ್ರಥಮದೊಳಗ ಶ್ರೀಶೈಲಕ ಹೋದವ್ರೆಲ್ಲ ನನ್ನ ಪಾತಾಳ ಗಂಗಿಗೆ ಬರ್ಬೇಕ ಮೊದಲು ಅಲ್ಲಿ ಬರ್ಬೇಕು ನನ್ನ ತಾಕ ಟಿಕೆಟ್ ಬುಕ್ ಆಗ್ಬೇಕು ಅಂತ ಮುಂದೆ ಮಲ್ಲಯ್ಯ ಎಂಟ್ರಿ ಐತಿ ಮೊದಲು ನನ್ನ ತ್ಯಾಕ ಬುಕ್ ಆಗಬೇಕಿಲ್ಲಿ ನಿನ್ನ ರೋಗ ರುಜಿನ ತೊಳೆಕೆಲ್ಲ ನನ್ನ ತ್ಯಾಕ್ ನೀ ಸುದ್ದಾದ ಬಳಕಾಯ್ತು ಮುಂದೆ ಮಲ್ಲೈ ಕತಕ ನಿನ್ನ ಮಲ್ಲೈ ಕರ್ಕೊಳಂಗಿಲ್ಲ ಮೊದಲು ನನ್ನ ದರ್ಶನ ಹಿಂದಾಗಡಿ ನಿಮ್ಮ ಅಪ್ಪನ ದರ್ಶನ ಇದ್ರೊಳಗೆ ಯಾರು ದೊಡ್ಡವ್ರ ಅದಕ್ಕೊಂದು ಮಾತು ಹೇಳಿ ಎಡ್ಡ ಹೆಂಡರ ಕಾಟಕ ಎದ್ದ ಹೋದನು ಮಲ್ಲಯ್ಯ ಮಲ್ಲೈಗಾದ್ರೂ ಮಾಯಾ ಬೇನ ಬಿಟ್ಟಿಲ್ಲ ಇಬ್ಬರು ಹೆಂಡರ ಕಾಟಕ ಗುಡ್ ಗುಡ್ ತಿರು ಕಣದಾಳ ಮಲ್ಲಯ್ಯೋ ಕಣದಾಳ ಕಲ್ಲಯ್ಯ ಇದ್ರಿ